ಇಲ್ಲಿ ಹೇಳಿ ನಿಮ್ ಗಾಡಿ ಸೀಸ್ ಮಾಡ್ಸಕ್ ನಿಮ್ಮ ಗಾಡಿ ಇನ್ನೊಂದ್ಸಲ ಇಲ್ಲಿ ಬರ್ಬಾರ್ದಂಗೆ ಮಾಡ್ತಾರೆ. ಕುಡ್ದು ಡ್ರೈವಿಂಗ್ ಮಾಡಿದ್ರೆ ರೋಡ್ ತುಂಬಾ ನೀವೇ ಬರ್ತೀರಪ್ಪ. ಯಾವ ಬೈಕ್ದವ್ರು ಬರ್ತಿದ್ರೆ ಗೊತ್ತಿಲ್ಲ, ಬಸ್ಗೆ ಸೈಡ್ ಕೊಡೋದು ಗೊತ್ತಿಲ್ಲ, ಸಣ್ಣ ಸಣ್ಣ ವೆಹಿಕಲ್ದವ್ರು ಹೋದ್ರಿ ಹೋದ್ರಿ ಹೋದ್ರೆ ನಿಮ್ಮ ಲೋಕದಲ್ಲಿ ನೀವು ಹೋಗ್ತಿದ್ರೆ ಗಾಲಿ ಬಡಿಗೆ ಯಾರು ಸಿಕ್ಕೋ ಯಾರು ಹೊಡ್ಕೊಂಡ್ರೋ ಏನು ಗೊತ್ತಾಗೋದಿಲ್ಲ. ಅದಕ್ಕೆ ನಿಮ್ಮ ಜೀವನ ಎಷ್ಟು ಮುಖ್ಯ ಇದೆ, ಮತ್ತೊಬ್ಬರ ಜೀವನನೂ ಅಷ್ಟು ಮುಖ್ಯ. ಸುರಕ್ಷಿತವಾಗಿ ಕಬ್ಬು ತಗೊಂಬನ್ನಿ. ಈಗ ನಾನು ನಿಮ್ಮ ಎಮ್ ಡಿ ಸಾಹೇಬ್ರ ಜೊತೆ ಮಾತಾಡಿದ್ದೇನೆ, ಇವನ್ನೆಲ್ಲರಿಗೂ ಇಶ್ಯೂ ಮಾಡ್ತಾರೆ. ನೀವು ಯಾರಿಲ್ಲ ಅದೆಲ್ಲರೂ ತಗೊಳ್ಳಿ. ಈಗ ಇನ್ನೊಂದು ಇನ್ನೊಂದು ಚೂರು ಏನು ಮಾತಾಡಿದ್ದೀನಿ, ಇದು ಕರೆಕ್ಟಾಗಿ ನೀಟಾಗಿ ಕಟ್ಬೇಕು ಹಿಂದ್ಗಡೆ ಕಾಣುವಂಗ. ಇದೊಂದ್ ವೇಳೆ ಬಿಚ್ಚಿದ್ರೆ ಮಾಡಿದ್ರು ಕೂಡ ಅವರು ರೆಡೆ ವ್ಯವಸ್ಥೆ ಮಾಡ್ಕೊಡ್ತಾರೆ. ಚೌಕ ಈಗ ಒಂದು ಕ್ರಾಸ್ ಮಾಡ್ಕೊಂಡು ಇದು ನೀಟಾಗಿ ಕಟ್ಕೊಳ್ಳಿ, ಅದೊಂದು ರೆಡೆಮು ಇರ್ತದೆ. ಆ ಉದ್ದೇಶಕ್ಕಾಗಿ ಎಲ್ಲರೂ ಇನ್ಮೇಲೆ ಎದ್ವತ್ತದ ಗಾಡಿ ಹೊಡೆಯೋದಾಗ್ಲಿ, ಕುಡಿದ ಗಾಡಿ ಹೊಡೆಯೋದಾಗ್ಲಿ, ಅಥವಾ ಟೇಪ್ ಹಚ್ಕೊಂಡ್ ಗಾಡಿ ಹೊಡೆಯೋದಾಗ್ಲಿ ಮಾಡೋದಿಲ್ಲ ಅನ್ಕೊಂಡಿದ್ದೀನಿ. ನೀವೆಲ್ಲ ವಿಡಿಯೋ ಮಾಡ್ಕೊಂಡಿರ್ತೀನಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಕಳಿಸಿ. ಇನ್ಮೇಲೆ ನೀವು ಟೇಪ್ ಹಚ್ಕೊಂಡು ಬಂದ್ರೆ ರಸ್ತೆ ಮೇಲೆ ಏನ್ ಮಾಡ್ಬೇಕು ಹೇಳಿ, ನೀವೇ ಜೋರ್ಸಿ ಹೇಳ್ಬೇಕು. ಏನ್ ಮಾಡ್ಬೇಕು ನೀವು ಟೇಪ್ ಹಚ್ಕೊಂಡು ಅದನ್ನ ನೀವು ಟೇಪ್ ಹಚ್ಬಿಟ್ರಿ ಅಂದ್ರೆ ಹಿಂದೆ ಏನಾಗ್ತದೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಎರಡು ಟ್ಯಾಲರಿ ಇರ್ತದೆ, ಒಂದು ಇಂಜನ್ ಎಷ್ಟು ದೂರ ಆಗ್ತದೆ, ಹಿಂದಿನ ಟ್ಯಾಲರಿ ಕಡೆ ನಿಮ್ ಕಡೆ ಗಮನ ಹರ್ಸಕ್ಕಾಗ್ತದೇನೋ, ಹಿಂದೆ ಏನಾಗ್ತದೆ ಗೊತ್ತಿಲ್ಲ. ಈ ನಮ್ನಿ ಸೌಂಡ್ ಹಾರ್ನ್ ಹೊಡಿತಾರೆ ಗೊತ್ತಿಲ್ಲ, ಯಾವ ಶಾಲೆಗಳದಾವ, ಕೋರ್ಟ್ ಅದಾವ, ಕಚೇರಿ ಅದಾವ, ಏನು ನಿಮ್ ಗಮನಕ್ಕೆ ಬರೋದಿಲ್ಲ. ಅದನ್ನು ಪಾಲಿಸ್ಬೇಕು. ಪಾಲಿಸೋದಿಲ್ಲ ಅಂದ್ರೆ ನೀವು ಅನುಭವಿಸ್ತೀರಾ, ಒಡೆದಾಕ್ತಾನೆ. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ನೀವು ಗಾಡಿ ಹೊಡೆಯೋದು, ನಿಮ್ಮ ಲೈಸೆನ್ಸ್ಗಳು, ಗಾಡಿ ಕಾಗಪತ್ರಗಳು, ನಂಬರ್ ಪ್ಲೇಟ್ಗಳು ಎಲ್ಲನೂ ನೀಟಾಗಿ ಇಟ್ಕೊಂಡಿರ್ಬೇಕು. ಎದ್ವಾ ತದ್ವಾ ಎಲ್ಲಿಂದ ತೊಗೊಂಡು ಬಂದು ಯಾವನೇ ಡ್ರೈವರು ಬಂದು ಹತ್ತು ಬಂದು ಕಬ್ಬಿಳಿಸೋದು ಹೋಗೋದಲ್ಲ. ಮತ್ತೆ ಕೆಲವೊಂದಿಷ್ಟು ಜನ ನೈಂಟಿ ಪರ್ಸೆಂಟ್ ಒಳ್ಳೆಯವ್ರು ಅನ್ಕೊಳ್ತಾನೆ, ಈ ಕುಡಿದು ಡ್ರೈವಿಂಗ್ ಮಾಡ್ತಿದ್ರಿ, ಕುಡಿದು ಡ್ರೈವಿಂಗ್ ಮಾಡೋದು ನನ್ನ ಕಡೆ ಸಿಕ್ಕಾಕೊಂಡ್ಬಿಟ್ರೆ ನಿಮ್ ಜೈಲಿಗೆ ಹಾಕ್ತಾನೆ. ಇಲ್ಲಿ ಹೇಳಿ ನಿಮ್ ಗಾಡಿ ಸೀಸ್ ಮಾಡ್ಸಕ್ ಹಚ್ತಾನೆ, ನಿಮ್ ಗಾಡಿ ಇನ್ನೊಂದ್ಸಲ ಇಲ್ಲಿ ಬರ್ಬಾರ್ದಂಗೆ ಮಾಡ್ತಾರೆ. ಕುಡಿದು ಡ್ರೈವಿಂಗ್ ಮಾಡಿದ್ರೆ ರೋಡ್ ತುಂಬಾ ನೀವೇ ಬರ್ತೀರಪ್ಪ. ಯಾವ ಬೈಕ್ದವ್ರು ಬರ್ತಿದ್ರೆ ಗೊತ್ತಿಲ್ಲ, ಬಸ್ಗೆ ಸೈಡ್ ಕೊಡೋದು ಗೊತ್ತಿಲ್ಲ, ಸಣ್ಣ ಸಣ್ಣ ವೆಹಿಕಲ್ದವ್ರು ಹೋದ್ರಿ ಹೋದ್ರಿ ಹೋದ್ರೆ ನಿಮ್ ಲೋಕದಲ್ಲಿ ನೀವು ಹೋಗ್ತಿದ್ರೆ ಗಾಲಿ ಬಡಿಗೆ ಯಾರು ಸಿಕ್ ಯಾವ ಟ್ರ್ಯಾಕ್ಟರ್ ಗಾಲಿ ಬಡಿಗ? ಓಕೆ, ನೀವು ಕೊಟ್ಟ ಸ್ಟೇಟ್ಮೆಂಟ್ ಇದೆ, ಇದೆಲ್ಲ ಕಡೆ ಹೋಗ್ತದೆ ಈಗ. ಆ ಅದಕ್ಕೆ ನೀವು ಕೊಟ್ಟ ಸ್ಟೇಟ್ಮೆಂಟ್ಗೆ ನೀವೇ ಬಲಿ ಆಗ್ಬೇಡಿ. ನೀವು ಹೊಲದಲ್ಲಿ ಕೆಲಸ ಮಾಡೋ ಒಂದ್ ಚೂರು ಚೂರು ಏನೋ ಹಚ್ಕೊಳ್ತಿರ್ತಾರೆ, ಬಟ್ ಅದು ಹಚ್ಬೇಡ ಅಂತ ಹೇಳ್ತೀವಿ. ರಸ್ತೆ ಮೇಲೆ ಬಂದಾಗ ಹಚ್ಚಿದಾದ್ರೆ ಹಾನಿ ಮಾಡ್ಕೊಳ್ತೀರಿ. ಲಕ್ಷ, ಎರಡು ಲಕ್ಷ, ದೀಡ್ ಲಕ್ಷ ಕೊಟ್ಕೊಂಡು ಟೇಪ್ ಹಚ್ಕೊಂಡಿದ್ರಿ, ಸುಮ್ಮನೆ ಹುಚ್ಚಿ ಮನೆಯಾಗ ಇಟ್ಕೊಳ್ರಿ ಸೀಸನ್ ಮುಗಿಯೋರೊಳಗೆ. ಯಾಕಂದ್ರೆ ನಿಮಗೂ ಒಳ್ಳೇದು, ಪಬ್ಲಿಕ್ಕಿಗೂ ಒಳ್ಳೇದು, ನಮ್ಮ ದೃಷ್ಟಿಯಾಗೂ ನೀವು ಒಳ್ಳೆಯವ್ರಾಗ್ತೀರಿ. ಮತ್ತೆ ಇವೇನು ಬಾಂಬುಗಳು ಹಾಕಿದ್ರಲ್ಲ ಈ ಟ್ರ್ಯಾಕ್ಟರ್ ಮುಂದ್ಗಡೆ ಉದ್ದುದ್ ಉದ್ದುದು, ಅವ್ ಇನ್ನೊಂದ್ ನಾಲ್ಕು ಹಾಕ್ಬಿಟ್ರೆ ಮತ್ತೆ ನಿಮ್ ಟ್ರ್ಯಾಕ್ಟರ್ ಕಾಣೋದಿಲ್ಲ.
ಅದು ಎಲ್ತ್ರ ಅವು
ಮುಂದೆ ಏನ್ ಹೊಡಿತೀರಿ?
ಅದು ಸರ್ ಮಹಾರಾಷ್ಟ್ರ ಮಹಾರಾಷ್ಟ್ರ ರೀ ಅವ್ರು
ಮಹಾರಾಷ್ಟ್ರ ಗಾಡಿ ಇವು ಅಂತಾರೆ ಅವ್ರು ಮಹಾರಾಷ್ಟ್ರ
ಇಲ್ಲ ಮಹಾರಾಷ್ಟ್ರ ಗಾಡಿ
ಹಾಕ್ಯಾರ.
ಗಾಡಿಗಳು.
ಇರ್ಲಿ, ಕರ್ನಾಟಕ ಇರ್ಲಿ, ಈಗ ಬಾಂಬುಗಳನ್ನ ತೆಗ್ಸೇ ವ್ಯವಸ್ಥೆ ಮಾಡಿ.
ಅಲ್ಲ ಸರಿ.
ಇನ್ನೊಂದೆರಡು ಹಾಕ್ಬಿಟ್ರೆ ಮತ್ತೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಹೊಡೆದಂಗ ಆಗ್ತದ ಅದು. ಈ ಮುಂದೆ ಏನ್ ಹಾಕಿದ್ರಿ ನೀವು ಸ್ವಲ್ಪ ಒಂಚೂರು ಹೇಳಿ ಅವ್ರಿಗೆಲ್ಲ, ಇವನ್ನೆಲ್ಲ ತೆಗ್ಸಿ ವ್ಯವಸ್ಥೆ ಮಾಡಿ.
ಕರೆಕ್ಟ್ ಸಾಲ್ರಿ ಸರ್ ನಿಮ್ದು.
ನೀವು ಡಿಸೈನ್ ಮಾಡ್ಕೊಳ್ಳೋದು ಬೇಡ ಅಂತಲ್ಲ, ನಿಮ್ ಕಣ್ಣಿಗೆ ಕಾಣ್ಬಾರ್ದಂಗ ಆಗ್ಬಾರ್ದು. ಅದ್ ನೋಡ್ರಿ ಹಾಕಿದ್ರ ಅದೇ ಜೂಲ, ಅದು ಮುಂದೆ ಏನ್ ಬರ್ತದೆ ಅಟ್ಲೀಸ್ಟ್ ನೀನಾರು ನೋಡ್ಕೊಂಡು ಹೊಡಿಬೇಕಲ್ಲ. ಅದಕ್ಕೆ ಸೀಸನ್ ಮುಗಿರೋಳಗೆ ನೀಟಾಗಿ ಹೊಡ್ರಿ. ಜೀವ ಅಮೂಲ್ಯವಾದದನ್ನ ದಯವಿಟ್ಟು ಯದ್ವಾತದ್ದು ಹೊಡ.